ಚಿತ್ರದುರ್ಗ ತಾಲೂಕಿನ ವಾಣಿವಿಲಾಸ ಸಾಗರಕ್ಕೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಹೊಳಲ್ಕೆರೆ ಶಾಸಕ ಚಂದ್ರಪ್ಪ, ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ, ಚಳ್ಳಕೆರೆ ಶಾಸಕ ಟಿ ರಘುಮೂರ್ತಿ, ಜಿಲ್ಲಾಧಿಕಾರಿಗಳಾದ ಟಿ ವೆಂಕಟೇಶ್, ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಮತ್ತು ಭದ್ರಾ ಮೇಲ್ದಂಡೆ ಯೋಜನಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭದ್ರಾ ಮೇಲ್ದಂಡೆ ಯೋಜನೆಯ ಕಾಮಗಾರಿ ಸಂಪೂರ್ಣವಾಗಿ ಮುಕ್ತಾಯ ಹಂತದಲ್ಲಿದ್ದು, ಫೆಬ್ರವರಿ ತಿಂಗಳಿನಲ್ಲಿ ಎಲ್ಲ ಗ್ರಾಮಗಳಿಗೆ ನೀರು ಹರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು
ಇವತ್ತು ನಾವು ಈ ವಾಣಿವಿಲಾಸ ಸಾಗರ ನಾಲ್ಕನೇ ಬಾರಿಗೆ ಭರ್ತಿಯಾಗಿದ್ದಕ್ಕೆ ಸನ್ಮಾನ್ಯ ಉಸ್ತುವಾರಿ ಸಚಿವರ ಅಮೃತ ಹಸ್ತದಿಂದ ಇವತ್ತು ಬಾಗಿನ ಅರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದು ನಾಲ್ಕನೇ ಬಾರಿಗೆ ತುಂಬಿದ್ದು ವಾಣಿವಿಲಾಸ ಸಾಗರ. ಅದಾದ ನಂತರ ನಾವು ಈ ಜಿಲ್ಲೆಯ ಎಲ್ಲ ಶಾಸಕರೊಂದಿಗೆ ಉಸ್ತುವಾರಿ ಮಂತ್ರಿಗಳು ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಯ ಚಿತ್ರದುರ್ಗ ಶಾಖಾ ಕಾಲುವೆ 104ನೇ ಕಿಲೋಮೀಟ್ರಿಂದ ಸುಮಾರು 115ನೇ ಕಿಲೋಮೀಟರ್ವರೆಗೆ ನಾವು ಪರಿವೀಕ್ಷಣೆಯನ್ನು ಇಟ್ಕೊಂಡಿದ್ದೀವಿ. ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ ಈಗೇನು ತುಂಗಾದಿಂದ ಭದ್ರಾ ನೀರು ಎತ್ತೋದೇನಿದೆಯಲ್ಲ, 17.4 TMC, ಅದು 90 ಭಾಗ ಕೆಲಸ ಮುಗಿದಿದೆ. ನಾವು ಈಗ ನೆಕ್ಸ್ಟ್ ಬರುವ ಮುಂಗಾರು ಹಂಗಾಮಿನಲ್ಲಿ ಅದನ್ನು ಸಹಿತ 17.4 TMC ನೀರು ಎತ್ತೋದನ್ನು ಚಾಲನೆ ಕೊಡಲಿಕ್ಕೆ ಎಲ್ಲ ಯೋಜನೆ ರೂಪಿಸ್ಕೊಂಡಿದ್ದೀವಿ. ಅದಾದ ನಂತರ <clears throat> Bhadra ಜಲಾಶಯದಿಂದ ಅಜ್ಜಂಪುರ ಹತ್ತಿರವಿರುವ ವೈ ಜಂಕ್ಷನ್ವರೆಗೆ 50.25 ಕಿಲೋಮೀಟರ್ ಉದ್ದದ ಕಾಲುವೆ, ಅದು 2019ರಲ್ಲೇ ಮುಗಿಸಿದ್ದೇವೆ. ಅವತ್ತಿಂದ ಇವತ್ತಿನವರೆಗೆ ಆ ಮುಖ್ಯ ಕಾಲುವೆಯ ಮುಖಾಂತರ, ಆಮೇಲೆ ಅಜ್ಜಂಪುರ ಹತ್ತಿರ ಹಳ್ಳದ ಮುಖಾಂತರ ನಾವು ಪ್ರತಿ ವರ್ಷ ವಾಣಿವಿಲಾಸ ಸಾಗರಕ್ಕೆ ನೀರನ್ನು ಹರಿಸ್ತಾ ಇದ್ದೇವೆ. 2019ರಿಂದ ಹರಿಸ್ತಾ ಇದ್ದೇವೆ. ಈಗ ಆ ವೈ ಜಂಕ್ಷನ್ನಿಂದ ನಮ್ಮ ಚಿತ್ರದುರ್ಗ ಶಾಖಾ ಕಾಲುವೆ ಅಜ್ಜಂಪುರ ತಾಲೂಕು, ಹೊಸದುರ್ಗ ತಾಲೂಕು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ, ಆಮೇಲೆ ಚಳ್ಳಕೆರೆ ತಾಲೂಕಿನಲ್ಲಿ ಹಾದು ಹೋಗಿ 134 ಕಿಲೋಮೀಟ್ರ್ ಇದೆ ನಮ್ಮ ಚಿತ್ರದುರ್ಗ ಶಾಖಾ ಕಾಲುವೆ. ಅದರಲ್ಲಿ 114ನೇ ಕಿಲೋಮೀಟ್ರ್ವರೆಗೆ ನಾವು ಈಗ ಏನು ಅಡೆತಡೆ ಇತ್ತು ಹಿಂದೆ, ಭೂಸ್ವಾಧೀನ ಪ್ರಕ್ರಿಯೆ, ಫಾರೆಸ್ಟು, ಅದೆಲ್ಲನೂ ನಿವಾರಣೆ ಮಾಡಿಕೊಂಡು ನಾವು ಬಹುತೇಕ ಪೂರ್ಣಗೊಳಿಸಿದ್ದೀವಿ. ಇನ್ನೊಂದು ತಿಂಗಳಿನಲ್ಲಿ ಅಲ್ಲಲ್ಲಿ ಏನು ಅಲ್ಪ ಸ್ವಲ್ಪ ಕಾಮಗಾರಿ ಇದೆ, ಅದನ್ನು ಮುಗಿಸಿ ನಾವು ಈ ಫೆಬ್ರವರಿ ಅಂತ್ಯದಲ್ಲಿ ಈ ಗೋಣೂರು ಅಕ್ವಾಡಕ್ಟ್ ಅಂತಿದೆ, 114ನೇ ಕಿಲೋಮೀಟರ್ ಚಿತ್ರದುರ್ಗ ಶಾಖಾ ಕಾಲುವೆ. ಆ ಗೋಣೂರು ಅಕ್ವಾಡಕ್ಟ್ ಹತ್ರ ಒಂದು ಕೆರೆ ಇದೆ ಗೋಣೂರ, ಅಲ್ಲಿವರೆಗೆ ನೀರು ಹರಿಸಲಿಕ್ಕೆ ನಾವು ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡಿದ್ದೀವಿ ಮತ್ತು ಪ್ರೋಗ್ರಾಮ್ನು ಮಾಡ್ಕೊಂಡಿದ್ದೀವಿ. ಹೀಗಾಗಿ ಫೆಬ್ರವರಿ ಅಂತ್ಯಕ್ಕೆ ನಾವು ಆ ವೈ ಜಂಕ್ಷನ್ನಿಂದ ಗೋಣೂರು ಅಕ್ವಾಡಕ್ಟ್ವರೆಗೆ ನೀರನ್ನು ಹರಿಸಲಿಕ್ಕೆ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ವಿವಿ ಸಾಗರದಲ್ಲಿ ಈಗ ಎಷ್ಟು?
ಈಗಂತೂ FRL level ಈಗಿದೆ 30 TM.